ನಮಸ್ತೆ ಸ್ನೇಹಿತರ, ಐತಿಹಾಸಿಕ ನಗರವಾಗಿರತಕ್ಕಂಥ ವಿಜಯಪುರ ಜಿಲ್ಲೆಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತಾ ಈ ಒಂದು ವಿಡಿಯೋದಲ್ಲಿ ನಾವೇನು ನೋಡೋಣ ಅಂತಂದರೆ, ವಿಜಯಪುರದ ಹಿಡನ್ ಸ್ಮಾರಕ ಅಂತೇಳಿ ಕರೀತಕ್ಕಂಥ ಸಾಟ್ ಕಬರ್ ಅಂತಕ್ಕಂಥ ಸ್ಥಳವನ್ನು ತಮ್ಮ ಮುಂದೆ ತೋರಿಸೋದಕ್ಕೆ ಬಯಸ್ತಾ ಇದ್ದೀನಿ. ಈ ಸಾಟ್ ಕಬರ್ ಅಂತಕ್ಕಂಥ ಸ್ಥಳಗಳನ್ನು ತಾವು ನೋಡ್ತಾ ಹೋದರೆ ತಮ್ಗೆ ಗೊತ್ತಾಗುತ್ತೆ. ಇಲ್ಲಿ ಅಫ್ಜಲ್ ಖಾನ್ ತನ್ನ ಮಡದಿಯರನ್ನ ಏನು ಮಾಡ್ತಾರೆ ಅಂದರೆ, ಇಲ್ಲಿ ಮರಣ ಅಂದರೆ ಕೊಲೆಯನ್ನು ಮಾಡಿ ಅವರನ್ನು ಸಮಾಧಿ ಮಾಡಿರ್ತಕ್ಕಂಥ ಸ್ಥಳವೇ ಇದು ಸಾಟ್ ಕಬರ್ ಅಂತಕ್ಕಂಥದ್ದು. ಹಾಗಾದರೆ ಬನ್ನಿ ಸ್ನೇಹಿತರೆ, ಅದರ ಒಳಗಡೆ ಹೋಗಿ ನೋಡೋಣ. ನೋಡಿ, ಇದೇ ನೋಡಿ ಈ ಸಾಟ್ ಕಬರ್ ಅಂತಕ್ಕಂಥ ಸ್ಥಳ. ಸೊ ಸಾಟ್ ಕಬರ್ ಅಂತಕ್ಕಂಥ ಸ್ಥಳದಲ್ಲಿ ನೋಡಿ ಈ ರೀತಿ ಸಮಾಧಿಗಳು ಇರುವಂಥದ್ದು. ಈ ಸಮಾಧಿಗಳು, ಇಷ್ಟೊಂದು ಸಮಾಧಿಗಳು ಇಲ್ಲಿ ಏಕಿವೆ ಅಂತಕ್ಕಂಥ ತಾವು ನೋಡೋದಾದರೆ, ಅಫ್ಜಲ್ ಖಾನ್ ಏನು ಮಾಡ್ತಾನೆ ಅಂತಂದರೆ ಶಿವಾಜಿಯ ಜೊತೆ ಯುದ್ಧಕ್ಕೆ ಹೋಗ್ತಾನೆ. ಯುದ್ಧಕ್ಕೆ ಹೋಗೋಕ್ಕಿಂತ ಮುಂಚಿತವಾಗಿ ಅವರು ಭವಿಷ್ಯವನ್ನು ಕೇಳಿದಂಥ ಸಂದರ್ಭದೊಳಗೆ ಆ ಭವಿಷ್ಯದಲ್ಲಿ ಹೇಳ್ತಾರೆ, ನೀ ಯುದ್ಧದಲ್ಲಿ ಸೋತು ಮರಣ ಹೊಂತೀಯ ಅಂದಾಗ ತನ್ನ ಮಡದಿಯರೆಲ್ಲರೂ ವಿಧವೆಯರಾಗ್ತಾರೆ ಅನ್ನೋ ಕಾರಣಕ್ಕಾಗಿ ಅವರೆಲ್ಲರನ್ನೂ ಏನು ಮಾಡ್ತಾರೆ ಅಂದರೆ, ಅಫ್ಜಲ್ ಖಾನ್ ಏನು ಮಾಡ್ತಾನೆ ಅಂದರೆ, ಇಲ್ಲಿ ನಾನು ಈಗ ಮುಂದೆ ತೋರಿಸ್ತಾ ಹೋಗ್ತೀನಿ. ನೋಡಿ, ಇದು ಅಲ್ಲಿರ್ತಕ್ಕಂಥ ಸ್ಥಳ. ನೋಡಿ, ಈ ಬೌಡಿ ಇದೆ ಇಲ್ಲಿ, ಇದೇನು ಬಾವಿ ಇದೆಯಲ್ಲ, ಈ ಬಾವಿಯಲ್ಲಿ ಏನು ಮಾಡ್ತಾನೆ ಅಂದ್ರೆ ಅವರೆಲ್ಲ ತಮ್ಮ ಮಡದಿಯರನ್ನ ಒಬ್ಬೊಬ್ಬರನ್ನಾಗಿ ಕರೆದುಕೊಂಡು ಬಂದು ಈ ಬಾವಿಯಲ್ಲಿ ಬಿಸಾಕಿ ಅವರ ಮರಣ ಹೊಂದಿದ ನಂತರ ಅವರ ಶವವನ್ನು ಅಲ್ಲಿ ಹೂಳಲಾಗಿರುವಂಥದ್ದು. ಹಾಗಾದರೆ ಈ ಬಾವಿಯಲ್ಲಿ ಯಾಕೆ ತಂದು ಅವರು ಮರಣ ಅವರು ಇಲ್ಲಿ ತಂದು ಬಿಸಾಕಿದ್ರು ಅಂತಂದರೆ, ಇದು ಊರಿಂದ ತುಂಬ ದೂರ ಇರ್ತಕ್ಕಂಥ ಸ್ಥಳವಾಗಿತ್ತು. ಇಲ್ಲೇ ಆತನ ಅರಮನೆ ಇರುವಂಥದ್ದು. ಸೊ ಈ ಬಾವಿ ಅರಮನೆಗೆ ನೀರನ್ನ ವ್ಯವಸ್ಥೆಯನ್ನ ಕೊಡ್ತಕ್ಕಂಥ ಬಾವಿ. ನೋಡಿ ಎಷ್ಟು ಚೆನ್ನಾಗಿದೆ ಈ ಬಾವಿ, ನೋಡಿ ಎಷ್ಟು ಸುಂದರವಾಗಿರ್ತಕ್ಕಂಥದ್ದು, ಕಮಾನ್ಗಳನ್ನು ಮಾಡಲಾಗಿದೆ. ಹಾಗಾದರೆ ಸ್ನೇಹಿತರೆ, ಅದರ ಒಳಗಡೆ ಹೋಗಿ ನೋಡೋಣ ಬನ್ನಿ. ಈಗ ನೋಡಿ, ಬನ್ನಿ ಈಗ ಒಳಗಡೆ ಹೋಗಿ ನೋಡೋಣ. ಸ್ವಲ್ಪ ಇದು ಬೀಳೋದಕ್ಕಾಗಿರೋದ್ರಿಂದ ನಮಗೊಂಚೂರು ಭಯ ಆಗ್ತಾ ಇದೆ. ತಾವು ನೋಡ್ಬೋದು, ಇಲ್ಲೊಂದು ಸ್ವಲ್ಪ ಬಿದ್ದೋಗಿದೆ. ಈಗ ಮುಂದೆ ಹೋಗಿ ನೋಡೋಣ. ಬಾವಿಯ ಇದು ಮೇಲ್ಗಡೆ ಸ್ಟ್ರಕ್ಚರ್ ಇರುವಂಥದ್ದು ಈ ರೀತಿಯಾಗಿದೆ. ನೋಡಿ, ಬಾವಿ ಇಲ್ಲಿ ನೀರು ಕೂಡ ಇರುವಂಥದ್ದು. ಸೊ ಇಲ್ಲಿ ತುಂಬ ಹಳೆ ಕಾಲದ್ದಾಗಿರೋದ್ರಿಂದ ಇದು ಸಂರಕ್ಷಣೆ ಮಾಡುವ ಅಗತ್ಯ ಕೂಡ ಇಲ್ಲಿರುವಂಥದ್ದು. ನೋಡಿ ಎಷ್ಟು ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಸೊ ತಾವಿಲ್ಲಿ ನೋಡ್ಬೋದು.
ಇದೆಲ್ಲ ನೋಡಿ, ಒಳಗಡೆ ಗುಂಬಜವನ್ನು ಯಾವ ರೀತಿ ಕಲ್ಲನ್ನು ಬಳಸಿದ್ದಾರೆ ಅಂತಕ್ಕಂಥದ್ದು ತಾವೆಲ್ಲ ನೋಡ್ಬೋದು. ಸೊ ಇದು ಬಾವಿಯ ಕೆಳಗಡೆ ಹೋಗುವಂಥ ದಾರಿ ಇದು. ಈ ದಾರಿಯಿಂದ ನಾವು ಕೆಳಗಡೆ ಇಳ್ಕೊಂಡು ಹೋದ್ವಿ ಅಂತಂದರೆ ಮೇಲ್ಗಡೆ ಸ್ಟೆಪ್ಪಿಗೆ ಹೋಗುತ್ತೆ, ಆಮೇಲೆ ಇನ್ನೊಂದು ಕೆಳಗಡೆ ಹೋದ್ವಿ ಅಂದರೆ ತಳಗಡೆ ಸ್ಟೆಪ್ಪಿಗೆ ಹೋಗಿರುವಂಥದ್ದು. ಸೊ ನೋಡಿ ಎಷ್ಟು ಚೆನ್ನಾಗಿ ಕಟ್ಟಿರುವಂಥ ಈ ಒಂದು ಬಾವಿ ತಾವು ನೋಡ್ಬೋದು. ನೋಡಿ, ಈ ಎಂಟ್ರೆನ್ಸ್ ಬಾವಿಯನ್ನು ನೋಡಿದ ತಕ್ಷಣ ನೋಡಿ ಈ ಥರ ಇಲ್ಲಿ ಕೆಳಗಡೆ ನೀವು ಇಳಿದು ಹೋದ್ರೆ ಅದು ಕೆಳಗಡೆ ಹೋಗಿ ನೀವು ತಲುಪ್ತೀರಾ. ಹಾಗಾದರೆ ಈ ಕಟ್ಟಡವನ್ನು ನೋಡು ಹೇಗೆ ಆಗಿದೆ ಅಂತಂದರೆ, ಇಲ್ಲಿ ಸರಿಯಾಗಿ ಇದನ್ನ ಏನು ಮಾಡಿಲ್ಲ ಅಂದರೆ ಇದನ್ನು ಸಂಸ್ಕರಣೆ ಮಾಡಿ ಇಟ್ಟಿಲ್ಲ. ಸೊ ಎಲ್ಲ ಬೀಳೋದಕ್ಕೆ ಬಂದಿದೆ ನೋಡಿ. ಎಷ್ಟು ನೋಡಿ ಗುಂಬಜ ಮಾಡ್ಬೇಕಾದ್ರೆ ಯಾವ ರೀತಿ ಅವರು ಕಲ್ಲುಗಳನ್ನು ಬಳಕೆ ಮಾಡ್ತಾ ಇದ್ರು ಅಂತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ನೋಡಿ ಬಾವಿ ಇಲ್ಲಿ ಕಾಣಿಸ್ತಾ ಇದೆ ನೋಡಿ. ಸೊ ನಾನು ಆವಾಗಲೇ ತೋರಿಸ್ದೆ, ಇಲ್ಲಿ ಕಮಾನುಗಳಿದೆ. ಆ ಕಮಾನುಗಳ ಮೂಲಕ ನೀವು ಕೆಳಗಡೆ ಬಂದರೆ ಇಲ್ಲಿ ನೀರಿಗೆ ನೀವು ತಲುಪ್ತೀರಿ. ಆ ಚಿಕ್ಕದಾಗಿರೋ ಕಮಾನಿಗೆ ಬಂದು ತಲುಪ್ತೀರಿ. ನೀವು ಈ ಕಡೆ ದಂಡಿಯಿಂದ ಆ ಕಡೆ ಮೇಲ್ಗಡೆಯಿಂದ ಬಂದು ಕೆಳಗಡೆ ಇಳಿಬೇಕಾಗಿರುವಂಥದ್ದು. ಸೊ ಇದು ಅಲ್ಲಿ ಇರ್ತಕ್ಕಂಥ ಬಾವಿ. ಈ ಬಾವಿಯಲ್ಲೇ 60 ಮಡದಿಯರನ್ನು ಅವ್ರೇನು ಮಾಡ್ತಾರೆ ಅಂತಂದರೆ ನೀರಲ್ಲಿ ಮುಳುಗಿಸಿ ಅವರನ್ನು ಮರಣ ಹೊಂದಿದ ತಕ್ಷಣ ಅವರನ್ನು ತೆಗೆದುಕೊಂಡು ಬಂದು ಏನು ಮಾಡ್ತಾರೆ ಅಂದರೆ ಈ ಮುಂದಿನ ಸ್ಥಳದೊಳಗೆ ಸಮಾಧಿ ಮಾಡಿರುವಂಥದ್ದು. ತಾವೀಗ ನೋಡ್ಬೋದು ಈ ಸಾಟ್ ಕಬರಲ್ಲಿ ಈ ಇದೆಯಲ್ಲ ಅದು ಬಿದ್ದೋಗಿದೆ. ಈಗ ಬಾವಿ ಇನ್ನೂ ಚೆನ್ನಾಗಿತ್ತು ಅಂತ ಕಾಣಿಸುತ್ತೆ, ಬಟ್ ಈಗಲೂ ಕೂಡ ಈ ಬಾವಿಯಲ್ಲಿ ನೀರಿರೋದು ನಮಗೆ ತುಂಬ ಸಂತೋಷವನ್ನು ಉಂಟು ಮಾಡಿತ್ತು. ಸೊ ಈ ರೀತಿಯಾಗಿರ್ತಕ್ಕಂಥ ಇತಿಹಾಸವನ್ನು ತಾವುಗಳು ನೋಡ್ತಾ ಇರಬೇಕಾದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ಸುಂದರವಾಗಿ ಈ ಬಾವಿ ಕಾಣ್ತಾ ಇದೆ. ನೋಡಿ ಈ ರೀತಿ ಈ ಕಡೆ ಬಂದು ನೋಡೋದಾದರೆ ನೋಡಿ ಹೇಗೆ ಕಾಣ್ತಾ ಇದೆ. ಬಾವಿಯಲ್ಲಿ ಈಗಲೂ ಕೂಡ ನೀರಿದೆ. ನಾನು ಆವಾಗಲೇ ತೋರಿಸಿದ್ನಲ್ಲ, ಅಲ್ಲಿಂದ ಕೆಳಗಡೆ ಇಳಿದು ಬಂದ ತಕ್ಷಣ ಮತ್ತೆ ಕೆಳಗಡೆ ಇಳಿಯೋದಕ್ಕೆ ಮೆಟ್ಲುಗಳು ಇವೆ. ನಾವಲ್ಲಿ ಕೆಳಗಡೆ ಹೋಗ್ಬೋದಿತ್ತು, ಬಟ್ ಅದು ಬೀಳೋ ಥರ ಇದೆ, ಹಾಗಾಗಿ ನಾವು ಆ ಧೈರ್ಯ ಮಾಡಲಿಲ್ಲ. ನೋಡಿ ನಾನು ಹೇಳಿದ್ನಲ್ಲ, ಆ ಬಾವಿಯಿಂದ ತೆಗೆದುಕೊಂಡು ಬಂದು ಇಲ್ಲಿ ಅವರನ್ನು ಏನು ಮಾಡಿರೋದು, ಸಮಾಧಿಯನ್ನು ಮಾಡಿರುವುದು. ಸೊ ಹಾಗಾಗಿ ಇದು ಸಾಟ್ ಕಬರ್ ಅಂಥೇಳಿ ಫೇಮಸ್ ಆಗಿರುವಂಥದ್ದು.
ಇದು ಅವರ ವಾಸಸ್ಥಾನವಾಗಿತ್ತು. ಇಲ್ಲಿ ಅಫ್ಜಲ್ ಖಾನನ ಏನು ಮಾಡ್ತಾ ಇದ್ದ ಅಂದ್ರೆ ವಾಸವಾಗಿದ್ದ ಅಂಥೇಳಿ ತಾವು ನೋಡ್ಬೋದು. ಕೊನೆಯದಾಗಿ ನೋಡೋದಾದರೆ ಈ ರೀತಿ ಇದೆ ನೋಡಿ ಇಲ್ಲಿ ನೇಚರು. ತುಂಬ ದಾರಿ ಮಾತ್ರ ತುಂಬ ಕಷ್ಟ ಇದೆ ಇಲ್ಲಿ ಬರಬೇಕಾದ್ರೆ. ನಾವು ಗೂಗಲಲ್ಲಿ ಮ್ಯಾಪ್ ಹಾಕೊಂಡ್ ಬಂದರೆ ಇದು ಸಿಗೋದೇ ಇಲ್ಲ. ಮತ್ತು ಜನಗಳು ಕೇಳಿದರೆ ಆ ಕಡೆ ಹೋಗಿ ಈ ಕಡೆ ಹೋಗಿ ಅಲ್ಲಿ ಬರುತ್ತೆ ಇಲ್ಲಿ ಬರುತ್ತೆ ಅಂತ ಒಬ್ಬರು ನಿಖರವಾಗಿ ಇದು ಇಲ್ಲೇ ಹೋಗುತ್ತೆ ಅಂತ ಹೇಳಲ್ಲ. ಸೊ ಆದರೂ ಹೆಂಗೋ ಕಷ್ಟ ಬಿದ್ದು ಇಲ್ಲಿವರೆಗೂ ಬಂದು ನಿಮಗೆ ಈ ವಿಡಿಯೋವನ್ನು ತೋರಿಸ್ತಾ ಇದ್ದೀನಿ. ಯಾರಿಗಾದರೂ ಅಕಸ್ಮಾತ್ ಇಲ್ಲಿ ಬರಬೇಕು ಅಂತಂದರೆ ತಾವು ನೇರವಾಗಿ ಬಸ್ ಸ್ಟ್ಯಾಂಡಿಂದ ಗಾಂಧಿ ಚೌಕಿಗೆ ಬನ್ನಿ. ಗಾಂಧಿ ಚೌಕದಿಂದ ನೇರವಾಗಿ ಎಲ್ಲಿ ಬರಬೇಕು ಅಂದರೆ ಇಟಗಿ ಪೆಟ್ರೋಲ್ ಪಂಪ್ ಹತ್ರ ಬಂದು ಇಳ್ಕೊಳ್ಳಿ. ಅಲ್ಲಿಂದ ನೀವು ಹೋಗ್ಬೋದು ಈ ಸ್ಥಳಕ್ಕೆ. ಅಲ್ಲಿಂದ ಸುಮಾರು ಒಂದು 5 ಕಿಲೋಮೀಟ್ರ್ ಆಗ್ಬೋದು. ಅಲ್ಲಿವರೆಗೂ ನೀವು ನಡ್ಕೊಂಡಾರ ಹೋಗ್ರಿ, ಅಥವಾ ನಿಮ್ಮದು ಓನ್ ವೆಹಿಕಲ್ ಇತ್ತು ಅಂತಂದರೆ ಅಲ್ಲೇ ಹಾಕ್ಕೊಂಡು ಹೋಗ್ರಿ. ನೀವು ಏನು ಗೂಗಲ್ ಮ್ಯಾಪ್ ಹಾಕ್ಕೊಂಡು ಹೋದರೆ ನೀವು ಹೋಗ್ತೀರ ನೋಡಿರಿ. ಈ ಥರ ಅಲ್ಲಿ ಸ್ಥಳ ಇರುವಂಥದ್ದು. ತುಂಬ ನೇಚರು ತುಂಬ ಚೆನ್ನಾಗಿದೆ. ಅಕ್ಕಪಕ್ಕದವರೆಲ್ಲ ಜಮೀನವರು ಏನು ಮಾಡಿದ್ದಾರೆ, ಅಕ್ವೈರ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಹೋಗೋದಕ್ಕೆ ದಾರಿ ಇಲ್ಲ ನೋಡಿ. ನಾನೀಗ ಮುಂದೆ ತೋರಿಸ್ತಾ ಇದ್ದೀನಿ. ಅದು ದಾರಿ ಎಷ್ಟು ಚಿಕ್ಕದಾಗಿದೆ ಅಂತಂದರೆ ಅಲ್ಲಿ ಯಾವುದೇ ವೆಹಿಕಲ್ ಕೂಡ ಹೋಗೋದಿಲ್ಲ ನೋಡಿ. ಇದೇ ದಾರಿಯಿಂದ ನಾವು ಬಂದಿರೋದು. ಹಿಂಗೆ ಸ್ಟ್ರೇಟಾಗಿ ಹೋದರೆ ಅದೇನಾಗುತ್ತೆ ಅಂತಂದರೆ ನಾವು ಹೊರಗಡೆ ಹೋಗ್ಬೋದು. ಇದು ನಾನು ಬರ್ತಾ ಇರ್ಬೇಕಾದ್ರೆ ವಿಡಿಯೋ ಮಾಡಲಿಲ್ಲ, ಈಗ ಹೋಗ್ತಾ ಇರ್ಬೇಕಾದ್ರೆ ವಿಡಿಯೋ ಮಾಡಿರುವಂಥದ್ದು ನೋಡಿ. ಆ ಸ್ಥಳ ಒಂದು ಬಿಟ್ಟರೆ ನಾನು ಆವಾಗಲೇ ಬಾವಿ ತೋರಿಸಿದ್ನಲ್ಲ, ಅದನ್ನು ಬಿಟ್ಟರೆ ನಮಗೆ ಬೇರೆ ಏನು ಕಾಣಿಸಲ್ಲ ಇಲ್ಲಿ. ಇದು ಒಂದು ಮತ್ತೆ ಬಂದರೆ ಇಲ್ಲೊಂದು ಗೋಪುರ ಒಂದು ಕಾಣಿಸುತ್ತೆ, ಅದು ಯಾವುದು ಅಂತ ನೋಡೋಣವಾ. ಹಾಂ ನೋಡಿ, ಇದು ಗೋಪುರ ಕಾಣಿಸುತ್ತೆ. ಇದು ಬಂದಾದರೆ ನಮಗೆ ಸಿಕ್ಕಂಗೆ. ಸೊ ಇದು ಒಂದು ಮಾತ್ರ ಇಲ್ಲಿ ಉಳ್ಕೊಂಡಿರುವಂಥದ್ದು, ಇದೊಂದು ಉಳ್ಕೊಂಡಿರುವಂಥದ್ದು ನೋಡಿ, ಉಳ್ಕೊಂಡಿರೋದು. ಇದು ದಾರಿ ಇದೆ ನೋಡಿ. ಇದು ಪಕ್ಕದಲ್ಲಿ ಬೇಲಿ ಹಾಕಿದ್ದಾರೆ, ಅವ್ರ ಮಧ್ಯೆ ರೋಡಲ್ಲಿ ಹಾಕಿದ್ದಾರೆ. ಅದು ಆ ಕಡೆ ಅವ್ರ ಜಮೀನು ಇನ್ನೂ ಇದೆ.